ಓಂ ಶ್ರೀಮಾತ್ರೇ ನಮಃ. ಶ್ರೀ ಸೌಂದರ್ಯ ಲಹರಿ ಅರ್ಥ ಚಿಂತನೆ ಶ್ಲೋಕ ಇಪ್ಪತ್ನಾಲ್ಕು. ಆಚಾರ್ಯ ಶಂಕರರು ಜಗನ್ಮಾತೆಯ ವೈಭವವನ್ನು ಈ ಶ್ಲೋಕದ ಮೂಲಕ ಸ್ತುತಿಸ್ತಾ ಇದ್ದಾರೆ. ಶ್ರೀ ಲಲಿತಾ ಸಹಸ್ರನಾಮದ ಒಂದು ಶ್ಲೋಕವನ್ನು ನಾವು ನೆನಪಿಗೆ ತಂದುಕೊಂಡ್ರೆ ಇಪ್ಪತ್ನಾಲ್ಕನೆಯ ಶ್ಲೋಕ ಚೆನ್ನಾಗಿ ಅರ್ಥ ಆಗತ್ತೆ. ಪಂಚಪ್ರೇತಾಸನಾಸೀನ ಪಂಚಬ್ರಹ್ಮಸ್ವರೂಪಿಣಿ ಅಂತ ತಾಯಿಯ ನಾಮವನ್ನು ನಾವು ಅರ್ಥೈಸಿಕೊಂಡಿದ್ವಿ. ಪಂಚಪ್ರೇತ ಆಸೀನ, ಐದು ಪ್ರೇತಗಳ ಮೇಲೆ ಜಗನ್ಮಾತೆ ಕುಳಿತವಳು. ಆ ಐದು ಪ್ರೇತಗಳಿಗೆ ಶಕ್ತಿ ಬಂದಿರುವುದೇ ಜಗನ್ಮಾತೆಯಿಂದ ಅಂತ ನಾವು ಅರ್ಥೈಸಿಕೊಂಡಿದ್ದೀವಿ. ಐದು ಪ್ರೇತಗಳು ಅಂತಂದರೆ ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರ, ಸದಾಶಿವ. ಇವರನ್ನು ಯಾಕೆ ಪ್ರೇತ ಅಂತ ಹೇಳ್ತಾರೆ ಅನ್ನೋದನ್ನು ಕೂಡ ನಾವು ಅದರ ವಿವರಣೆಯಲ್ಲಿ ಕಂಡುಕೊಂಡಿದ್ದೀವಿ. ಪ್ರ ಇತ ಪ್ರೇತ ಅಂತ, ಅವರಲ್ಲಿ ಚೈತನ್ಯ ಬರೋದೇ, ಅವರು ಕೆಲಸವನ್ನು ಮಾಡೋದೇ ಜಗನ್ಮಾತೆಯ ಶಕ್ತಿಯಿಂದಾಗಿ, ಹಾಗಾಗಿ ಅವರನ್ನು ಪ್ರೇತಗಳು ಅಂತ ಹೇಳಲಾಗಿತ್ತು. ಅಂತಹ ಪಂಚಪ್ರೇತಗಳನ್ನು ತನ್ನ ಅಧೀನವಾಗಿಟ್ಕೊಂಡಂತಹ ಜಗನ್ಮಾತೆ ಜಗತ್ತನ್ನು ಸೃಷ್ಟಿ ಮಾಡುವಾಗ ಕೇವಲ ತನ್ನ ಕುಡಿನೋಟದಿಂದ, ಹುಬ್ಬುಗಳ ಕ್ಷಣಕಾಲ ಚಲನೆಯಿಂದಲೇ ಸದಾಶಿವನಿಗೆ ಆಜ್ಞೆಯನ್ನು ಮಾಡ್ತಾಳಂತೆ, ಈ ಜಗತ್ತನ್ನು ಸೃಷ್ಟಿ ಮಾಡುವಂತ. ಆ ಸದಾಶಿವ ಬ್ರಹ್ಮ, ವಿಷ್ಣು, ರುದ್ರ ಇವರೆಲ್ಲರನ್ನ ಸೃಷ್ಟಿ ಮಾಡುತ್ತಾನೆ ಅನ್ನುವಂಥದ್ದನ್ನು ಈ ಶ್ಲೋಕದಲ್ಲಿ ನಾವು ನೋಡ್ತಾ ಇದ್ದೀವಿ. ಈ ಶ್ಲೋಕವನ್ನು ಕೇವಲ ಶಬ್ದಶಃ ಅರ್ಥ ಮಾಡಿಕೊಂಡ್ರೆ ಗೊಂದಲಗಳೇ ಜಾಸ್ತಿ. ಸದಾಶಿವ ಮತ್ತು ಈಶ್ವರ ಇವರಿಬ್ಬರು ಒಬ್ಬರೇ ಅಲ್ವಾ, ಅಥವಾ ಪರಮೇಶ್ವರನ ಹೆಸರುಗಳೇ ಅಲ್ವಾ ಇದೆಲ್ಲ? ಇವರೆಲ್ಲರೂ ಕೂಡ ಆ ಜಗನ್ಮಾತೆಯ ಆ ವಿವಾಹ ಕಾರ್ಯದಲ್ಲಿ, ಅರ್ಥಾತ್ ಈಶ್ವರನೇ ಪಾರ್ವತಿಯನ್ನು ಮದುವೆ ಆಗಿದ್ದು, ಆ ಪಾರ್ವತಿಯೇ ಲಲಿತಾ ತ್ರಿಪುರ ಸುಂದರಿ ಅಲ್ವಾ? ಹೇಗೆ ಇವರೆಲ್ಲ ಆ ಜಗನ್ಮಾತೆಯಿಂದಲೇ ರಕ್ಷಿಸಲ್ಪಡ್ತಾ ಇದ್ದಾರೆ, ಅಥವಾ ಅವರು ಮಕ್ಕಳು ಅಂತೂ ಕೂಡ ಹೇಳಲಾಗತ್ತೆ? ಈ ರೀತಿಯಾದಂತಹ ಗೊಂದಲ ಸಹಜವಾಗಿಯೇ ನಮ್ಮ ತಲೆಯಲ್ಲಿ ಬರುತ್ತೆ. ಇದಕ್ಕೆ ಸರಳವಾದಂತಹ ಅರ್ಥ, ಇಲ್ಲಿ ಹೇಳಲ್ಪಡ್ತಾ ಇರುವಂತಹ ಈ ಎಲ್ಲ ನಾಮಗಳು ಕೂಡ ಪರಬ್ರಹ್ಮದಲ್ಲಿ ಲಯವಾಗತ್ತೆ. ಆ ಪರಬ್ರಹ್ಮ ಸ್ವರೂಪವೇ ಜಗನ್ಮಾತೆಯ ಸ್ವರೂಪ. ಅದು ಏಕೈಕವಾಗಿ ಉಳಿಯುವಂಥದ್ದು. ಪರಬ್ರಹ್ಮ ಮಾಯಾ ವಿಶಿಷ್ಟವಾದಾಗ, ಮಾಯೆಯ ಸಹಿತವಾದಾಗ ರೂಪಗಳನ್ನು ಧಾರಣೆ ಮಾಡುತ್ತೆ. ಆ ರೂಪಗಳೇ ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರ, ಸದಾಶಿವರು.
ಇವರೆಲ್ಲರೂ ಕೂಡ ಒಂದೇ ಸ್ವರೂಪ, ಪರಬ್ರಹ್ಮ ಸ್ವರೂಪ. ಕರ್ಮವನ್ನು ಮಾಡಬೇಕಾದ ಕಾರಣದಿಂದ ಇವರೆಲ್ಲ ಬೇರೆ ಬೇರೆ ಆಗಿರ್ತಾರೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ, ಒಬ್ಬ ವ್ಯಕ್ತಿ ಮನೆಯಲ್ಲಿ ಪತ್ನಿಗೆ ಗಂಡನಾಗಿ, ಮಗುವಿಗೆ ತಂದೆಯಾಗಿ, ಕಾರ್ಯಾಲಯದಲ್ಲಿ ತಾನೊಬ್ಬ ಅಧಿಕಾರಿಯಾಗಿ, ತನ್ನ ಮೇಲಾಧಿಕಾರಿಗಳಿಗೆ ತಾನೊಬ್ಬ ಸೇವಕನಾಗಿ ಕೆಲಸ ಮಾಡಿದ ಹಾಗೆ ಬ್ರಹ್ಮ ಅನ್ನುವಂತಹ ಒಂದೇ ವಸ್ತು ಕಾರ್ಯಗಳ ಭೇದದಿಂದಾಗಿ ಬೇರೆ ಬೇರೆ ಆದಂತಹ ನಾಮಗಳನ್ನು ಪಡ್ಕೊಳ್ಳುತ್ತೆ. ಆ ನಾಮಗಳ ವಿಚಾರವನ್ನೇ ನಾವು ಈ ಶ್ಲೋಕದಲ್ಲಿ ನೋಡ್ತಾ ಇರುವಂಥದ್ದು. ಜಗತ್ಸೂತೆ ಧಾತಾ ಹರಿರವತಿ ರುದ್ರಕ್ಷಪಯತೆ ತಿರಸ್ಕುರ್ವನ್ನೇತತ್ ಸ್ವಮಪಿ ವಪುರೀಶಸ್ಥಿರಯತಿ ಸದಾ ಪೂರ್ವ ಸರ್ವಂ ತದಿದಮನುಗೃಹ್ಣಾತಿ ಚ ಶಿವಃ ತವಾಜ್ಞಾಮಾಲಂಬ್ಯ ಕ್ಷಣಚಲಿತಯೋರ್ಭ್ರೂರ್ಲತಿಕಯೋಃ. ಅರ್ಥಾತ್ ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರ, ಸದಾಶಿವ ಈ ಐವರೂ ಕೂಡ ನಿನ್ನ ಅಧೀನಕ್ಕೆ ಒಳಪಟ್ಟವರು ಅಮ್ಮ. ಇವರಲ್ಲಿ ಬ್ರಹ್ಮ ಜಗತ್ತನ್ನು ಸೃಷ್ಟಿ ಮಾಡುವಂಥವರು, ವಿಷ್ಣು ಅದನ್ನು ರಕ್ಷಣೆ ಮಾಡುವಂಥವರು, ರುದ್ರ ಆ ಜ ಸೃಷ್ಟಿಯಾದಂತಹ ಜಗತ್ತನ್ನು ಸಂಹಾರ ಮಾಡುವಂಥವರು, ಈಶ್ವರ ಅನ್ನುವಂಥವರು ಜಗತ್ತಿನ ಪ್ರಳಯ ಕಾಲದಲ್ಲಿ ಇದೆಲ್ಲವೂ ನಾಶವಾಗಿ ಹೋಗುವಾಗ ಈಶ್ವರ ಅನ್ನುವಂತಹ ಶಕ್ತಿ ಬ್ರಹ್ಮ, ವಿಷ್ಣು, ರುದ್ರರನ್ನು ತನ್ನಲ್ಲಿ ಲಯಗೊಳಿಸ್ಕೊಳ್ಳುತ್ತೆ. ತನ್ನಲ್ಲಿ ಲಯಗೊಳಿಸಿಕೊಂಡು ಅದು ಸದಾಶಿವನಲ್ಲಿ ಅಂತರ್ಧಾನವನ್ನು ಹೊಂದುವಂಥದ್ದಾಗತ್ತೆ. ಹೀಗೆ ಪ್ರಳಯವಾದ ನಂತರ ಸದಾಶಿವ ಅನ್ನುವಂಥವನು ನಿನ್ನ ಆಜ್ಞೆಯನ್ನು ಪಡ್ಕೊಂಡು ಕ್ಷಣಕಾಲ ಕಂಪಿಸುವಂತಹ ನಿನ್ನ ಕುಡಿ ಹುಬ್ಬುಗಳ ಅನುಮತಿಯನ್ನು ಪಡ್ಕೊಂಡು ಮತ್ತೆ ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರ ಈ ನಾಲ್ಕು ತತ್ವಗಳನ್ನು ನಿರ್ಮಿಸಿ ಪುನಃ ಅವರವರ ಕೆಲಸಕ್ಕೆ ತೊಡಗಿಸುವಂಥವನಾಗುತ್ತಾನೆ. ಅರ್ಥಾತ್ ಈ ಬ್ರಹ್ಮಾಂಡದ ಸೃಷ್ಟಿ, ಸ್ಥಿತಿ, ಲಯ ಇದೆಲ್ಲವೂ ಕೂಡ ಕೇವಲ ನಿನ್ನ ಕುಡಿಹುಬ್ಬಿನ ಆಜ್ಞೆಯಿಂದ ನಡೆಯುವಂಥದ್ದು. ಹೀಗೆ ಹೇಳುವ ಮೂಲಕ ಜಗನ್ಮಾತೆಯ ವೈಭವವನ್ನು ಆಚಾರ್ಯರು ವರ್ಣನೆ ಮಾಡ್ತಾ ಇದ್ದಾರೆ. ಶಬ್ದಶಃ ಅರ್ಥವನ್ನು ನೋಡೋಣ. ಧಾತ, ಧಾತ ಅಂತಂದ್ರೆ ಬ್ರಹ್ಮ. ಜಗತ್, ಈ ಜಗತ್ತನ್ನ ಸೂತೆ ಸೃಷ್ಟಿ ಮಾಡ್ತಾರೆ. ಹರಿಹಿ ಅವತಿ, ವಿಷ್ಣು ಈ ಜಗತ್ತನ್ನ ರಕ್ಷಿಸ್ತಾರೆ. ರುದ್ರಃ ಕ್ಷಪಯತೆ, ರುದ್ರದೇವರು ಸಂಹಾರ ಮಾಡ್ತಾರೆ. ಈಶಃ ಏತತ್ ತಿರಸ್ಕುರ್ವನ್ ಸ್ವಮಪಿ ವಪುಃ ತಿರಯತಿ. ಈಶಃ ಅಂತಂದ್ರೆ ಪರಮೇಶ್ವರ. ಏತತ್ ಬ್ರಹ್ಮ, ವಿಷ್ಣು, ರುದ್ರ ಈ ಮೂರೂ ತತ್ವಗಳನ್ನ ತಿರಸ್ಕುರ್ವನ್ ಸಂಹಾರ ಮಾಡ್ತಾ ಸ್ವಮಪಿ ವಪುಹು ತನ್ನ ದೇಹವನ್ನು ಕೂಡ ತಿರಯತಿ ಅಂತರ್ಧಾನಗೊಳಿಸಿಕೊಳ್ಳುತ್ತಾರೆ.
ಸದಾ ಪೂರ್ವ ಶಿವ, ಆ ಸದಾಶಿವ ಅನ್ನುವಂಥವರು ಸರ್ವಂ ತದಿದಂ ಬ್ರಹ್ಮ ವಿಷ್ಣು ರುದ್ರ ಈಶ ಈ ನಾಲ್ಕು ತತ್ವಗಳನ್ನು ತವ ಕ್ಷಣಚಲಿತಯೋ ಭ್ರೂಲತಿಕಯೋ ಆಜ್ಞಾಂ. ತವ ಅಂತಂದ್ರೆ ನಿನ್ನ, ಕ್ಷಣಚಲಿತಯೋ ಆ ನಿನ್ನ ಕ್ಷಣಕಾಲ ಅಲುಗಾಡಿಸಲ್ಪಟ್ಟಂತಹ ಭ್ರೂಲತಿಕಯೋಹೋ ಬಳ್ಳಿಗಳ ಹಾಗೆ ಇರುವಂತಹ ಹುಬ್ಬುಗಳ ಆಜ್ಞಾಂ ಆಜ್ಞೆಯನ್ನ ಆಲಂಬ್ಯ ಅವಲಂಬಿಸಿ ಅಥವಾ ನಿನ್ನ ಆಜ್ಞೆಗಳನ್ನು ಪಡ್ಕೊಂಡು ನಿನ್ನ ಆಜ್ಞೆಯನ್ನು ಪಡ್ಕೊಂಡು ಅನುಗೃಹ್ಣಾತಿ ಅನುಗ್ರಹಿಸ್ತಾನೆ ಈ ಜಗತ್ತನ್ನ ಸೃಷ್ಟಿ ಮಾಡುವುದಕ್ಕೆ ಅನ್ನುವಂಥದ್ದು ಶಬ್ದಶಃ ಅರ್ಥ. ನಾಳೆಯ ದಿವಸ ಇಪ್ಪತ್ತೈದನೇ ಶ್ಲೋಕದ ಅರ್ಥ ಚಿಂತನೆಯನ್ನ ಮುಂದುವರಿಸೋಣ. ಧನ್ಯವಾದಗಳು.